ಪಾಪ ಪಾಪಲೇ ಸುನಿಲ, ಎತ್ಲಾಗೋದ ಈ ಹುಡುಗ? ಸ್ವಾತಂತ್ರ್ಯ ದಿನಾಚರಣೆ ಎಲ್ಲ ಮುಗಿಸ್ಕೊಂಡು ಬಂದು ಆ ಎಲ್ಲೋ ಹೋಗಿದ್ದವನು ಎತ್ಲಾಗೋದ? ಮಂತಾವಲೆ ಎಲ್ಲ ಒಳಗಡೆ ಇದ್ದ ಅನ್ಸುತ್ತೆ. ಆ ಇಷ್ಟೊಂದ್ಸಲಿ ಕೂತ್ಕೊಳ್ತಿದ್ದೀನಿ, ಏನ್ ಆಚೆ ಕಡೆನೆ ಬರಂಗಿಲ್ಲ. ಪಾಪ ಲೇ, ಪಾಪ ಲೇ ಸುನಿಲ, ಇಲ್ಲ ಮುಂದೆನೆ ಕುಂತಿದ್ದೀನಿ, ಅದೆಲ್ಲ ಸೋದ ಅಂತ ಗೊತ್ತಾಗ್ಲಿಲ್ವಲ್ಲ. ಆ ಅವನು ಆಟ ಆಡಕ್ ಹೋಗ್ಲಿ, ನನ್ಗೇನ್ ಬೇಜಾರೇನಿಲ್ಲ. ಈ ಮಳೆಲಿ ತಿರ್ಗಾ ಹೋಗ್ಬಿಟ್ಟು ಜ್ವರ ಪರ ಬಂದ್ರೆ ಯಾರು ಹೊಣೆ ಆಗ್ತಾರೆ ಹೇಳ್ರಿ? ಆ ಏನ್ ಮಾಡ ನೀ ಹುಡುಗನ್ನ? ಬರ್ತಾ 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 ಒಂದೇ ಒಂದ್ ಮಾತು ಕೇಳ್ತಿಲ್ಲ. ಹ್ಞೂ, ಅವ್ರ ತಾತನು ಹಂಗೇನೇನೆ ಬೈತೈತೆ. ಹ್ಞೂ, ನೀನ್ ಹುಡುಗಂಗ ಉಪ್ಸಿ ಉಪ್ಸಿ ಒಂದೇ ಒಂದ್ ಮಾತು ಕೇಳ್ದಂಗ ಆಗ್ಬಿಟ್ಟಿದೆ ನಾ ಹುಡುಗ ಅಂತ ಅವ್ರ ತಾತನು ಬೈತೈತೆ. ಏನ್ ಮಾಡ ನೀ ಹುಡುಗನ್ನ? ಹ್ಮ್ ಅಮ್ಮಣಿ, ಸರೋಜಮ್ಮ, ಈ ಅಜ್ಜಿ ಅತ್ಲಾಗೋಯ್ತು ಏನೋ ಗೊತ್ತಾಗ್ಲಿಲ್ಲ ಈ ಅಜ್ಜ. ಹ್ಞೂ, ಬೆಳಗ್ಗೆಯಿಂದನೂ ಹೊಲಕ್ಕೆ ಆ ರಾಗಿ ಹೊಲಕ್ಕೆಲ್ಲಾನು ಗೊಬ್ಬರ ಎಲ್ಲ ಚೆಲ್ ಬಂದಿದ್ದು ಒಂದ್ ಗಳಿಗೆ ಸುಧಾರ್ಸ್ಕೊಂಡು ಅನ್ನಂಗಿಲ್ಲ. ಹ್ಞೂ, ಬರ್ತಾ ಬರ್ತಾನೆ ಎತ್ಲಾಗೋ ಹೋಗ್ ಬರ್ತೀನಿ, ಇಲ್ಲ ಒಂದ್ ಸ್ವಲ್ಪ ಕೆಲ್ಸ ಆಯ್ತಂತ ಅವಾಜನ ಹೋಯ್ತು. ಹ್ಞೂ, ಪಾಪ ಕುಮಾರಣ್ಣ ಇರೋದಕ್ಕೆ ಹೆಂಗ ಪರವಾಗಿಲ್ಲ. ಹ್ಞೂ, ಈ ಅಜ್ಜ ನೀನು ಒಬ್ರೇ ಕೆಲಸ ಮಾಡ್ಕೊಂಡಿದ್ರೆ ಗೊತ್ತಾಗ್ತಿತ್ತು. ಆ ಹೋಗು, ಅಜ್ಜ ಅಂದನು ಮೊಮ್ಮಗ ಒಂದೇ ತರ ಆಗ್ಬಿಟ್ಟಿದಾರೆ ಇವ್ರು. ಏ ಯಾಕತೆ, ಏ ಕರೆದ್ರ? ಏ ಹ್ಞೂ ಕಣಮ್ಮ, ಅಲ್ ಕಣಮ್ಮ, ಆ ಹುಡುಗ ಎತ್ಲಾಗ ಹೋಗಿದಾನಮ್ಮ, ಹುಡುಗ ಕಾಣ್ತಾನೆ ಇಲ್ಲ ಪಾಪ. ಆ ಮಳೆ ಬೇರೆ ಸ್ವಾನೆ ಬೇರೆ ಇಟ್ಕೊಂಡೈತೆ. ಆ ಎತ್ಲಾಗಾರ ಆಟ ಆಡಕ್ಕೆಲ್ಲಾರ ಹೋದ್ನ ಏನೋ ಅವನು? ಅದೇ ಕಣತ್ತೆ, ಏ ಒಳಗಡೆಗೆ ಇದ್ದಾನೆ ಅವನು, ಎಲ್ಲೂ ಏನು ಹೋಗಿಲ್ಲ. ಹ್ಞೂ, ಮಲ್ಕೊಂಡಿರ್ಬೇಕು, ಅದಕ್ಕೆ ನಿನಗೆ ಅವನಿಗೆ ಕೇಳಿಸಿಲ್ಲ ಕಣತೆ. ಹ್ಞೂ, ಇಲ್ದಿದ್ರೆ ಅವ್ನು ಬರೋನ್ ಆಚೆ ಕಡೆ ಮಲ್ಕೊಂಡಿದ್ದಾನೆ. ಇವಾಗಿಂದನು ನಾನು ನೋಡ್ಕೊಂಬಂದಿನಿ, ರೂಮ್ ಒಳಗೆ ಮಲ್ಕೊಂಡಿದ್ದಾನೆ ಮಂಚದ ಮೇಲೆ. ಸುಮ್ಕಿರಿ ಮಲ್ಕೊಳ್ಳಿ. ಹ್ಞೂ, ನೀವ್ ಎದರ್ಸಕ್ಕೇನು ಹೋಗ್ಬೇಡ್ರಿ, ಮಲ್ಕೊಂಡಿದ್ದಾನನ್ನು. ಹ್ಞೂ ಸರಿ ಕಣ, ಆಯ್ತು ಬಿಡು. ಹ್ಞೂ, ಇನ್ನೊಂದ್ ಗಳಿಗೆ ಮಲ್ಕೊಳ್ಳಿ ಅತ್ಲಾಗಿ. ಓ ಬೆಳಿಗ್ಗೆಯಿಂದನೂ ಬೆಳಿಗ್ಗೆ ಬೇರೆ ಇವತ್ತು ಬೇಗ ಎದ್ದಿದ್ನಲ್ಲ, ಹಂಗಾಗಿ ಓ ನಿದ್ದೆ ಬಂದ್ಬಿಟ್ಟೈತೆ, ಸಾಕಾಗ್ಬಿಡುತ್ತೆ ಹುಡ್ಗ. ಅಲ್ಲಿ ಇಲ್ಲಿ ಆಟ ಆಡ್ತಾನ ನೋಡು, ಸಾಕಾಗಂಗ ಆಗ್ಬಿಟ್ಟೈತೆ. ಮಲ್ಕೊಳ್ಳಿ ಬಿಡ ಮಾತ್ಲಾಗಿ, ನೆಮ್ಮದಿಯಾಗಿ ಮಲ್ಕೊಳ್ಳಿ. ನಾನು ಈ ಮಳೇಲಿ ಎಲ್ಲಾರ ಆಟ ಆಡಕ್ಕೆ ಏನಾರ ಹೋಗ್ಬಿಟ್ನ ಏನೋ ಅಂತ ಬೈದಿಂದ ಅರ್ಧ ಕರೆದಿದ್ದು ಆಟೆಯ, ಇನ್ನೇನಿಲ್ಲ. ಇಲ್ಲ ಕಣತೆ, ಎಲ್ಲೂ ಏನು ಹೋಗಿಲ್ ಕಣ, ಸುಮ್ನಿರಿ, ನೀವು ಆರಾಮಾಗಿ ಕುತ್ಕೊಳ್ರಿ. ಅಲ್ ಕಣತೆ, ಆ ಮಾಮ ಎತ್ಲಾಗ ಹೋಯ್ತತೆ, ಮಾಮ ಕಾಣಿಸ್ತಾನೆ ಇಲ್ಲ. ಹೊಲ್ದ ಹತ್ರ ಹೋಗ್ಬಿಟ್ಟು ಗೊಬ್ಬರ ಚಲ್ ಬಂದಿದ್ದು, ಬಂದ್ಬಿಟ್ಟು ಮಕ ಗಿಕ ತಕೊಂಡು ಒಂದ್ ಗಳಿಗೆ ಮಲ್ಕಣದಲ್ಲಿ ಮಾಮ ಟೀಗಿ ಕುಡ್ದು ಅಲ್ ಕಣತೆ ಅಷ್ಟೊಂದೆಲ್ಲ ಸುಸ್ತಾಗಿ ಬಂದಿದ್ದಾರೆ. ಆ ಒಂದ್ ಗಳಿಗೆ ಸುಧಾರಿಸ್ಕೊಂಡಲ್ಲಿ ಎಲ್ಲಿ ಹೋಗಿರ್ಬೇಕತೆ? ನೀವಾದ್ರೂ ಒಂದೇಟು ಹೇಳದಲ್ವಾ ಮಾಮಂಗೆ? ಆ ತಿರ್ಗಾ ಜ್ವರ ಬರ ಬಂದು ಕಾಯಿಲೆ ಪಾಯಿಲೆ ಬಿದ್ರೆ ಯಾರು ಹೊಣೆ ಆಗ್ತಾರೆ ಹೇಳ್ರಿ ನೀವೇ ಒಂದೇಟು ಸುಧಾರಿಸ್ಕೊಳ್ಳೋದಲ್ವಾ ಈ ಮಾಮ? ಏ ಅಮ್ಮಣ್ಣಿ, ನಿಮ್ಮ ಮಾಮಂಗೆ ಯಾರು ಹೇಳ್ತಾರೆ ಹೋಗು. ಹ್ಞೂ, ಯಾರ ಮಾತು ಕೇಳುತ್ತ ಅನ್ಕೊಂಡಿದ್ದೆ ನಿಮ್ಮ ಮಾಮ? ಯಾರ ಮಾತು ಕೇಳಲ್ಲ. ನನಗೂ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತತ್ಲಾಗಿ. ಇಲ್ಲ, ಅವನು ಅವ್ನ್ ಕಿರಿಯವನಿದಾನಲ್ಲ ಅವ್ನು ರಮೇಶಪ್ಪ, ಅವನ ಹತ್ರನೇ ಫೋನ್ ಮಾಡ್ತೀನಿ ತಡಿ. ಫೋನ್ ಮಾಡ್ಬಿಟ್ಟು ನಿಮ್ಮಪ್ಪ ಹೇಳದ್ ಮಾತು ಕೇಳಲ್ ಕಂಡ್ಲ ಮಗ, ನೀನಾದ್ರೂ ಒಂದ್ ರೇಟು ಫೋನ್ ಮಾಡಿ ಹೇಳಪ್ಪ ನಿಮ್ಮ ಅಪ್ಪಂಗೆ ಅಂತ ಹೇಳ್ತೀನಿ. ಆ ಹ್ಮ್ ಬ್ಯಾಡ ಕಣಜ ಬ್ಯಾಡ ಕಣಜ, ಎಲ್ಲೂ ಹೋಗ್ಬೇಡ, ಮಂತವ ಸುಧಾರಿಸ್ಕೊಳ್ಳೋದ ಕೆಲಸ ಮಾಡಾದ್ಮೇಲೆ ಅಂತ ಹೇಳಿದ್ರೆ ಅದೆಲ್ಲ ಹೋಗಿರ್ಬೇಕಂತ ಕಾಣನ.
ಅದೇ ಇನ್ನೆಲ್ಲ ಹೋಗ್ತಾರೆ, ಇಲ್ಲೆಲ್ಲಾದ್ರೂ ಅಂಗಡಿ ಮಂತಾವ್ಳು ಎಲ್ಲಾರ ಕುಂತಿರ್ಬೇಕು, ಸುಮ್ಕಿರಿ ಅತ್ಲಾಗ ಬರ್ತಾರೆ. ನೀವ್ ಯಾಕೆ ಅಷ್ಟೊಂದ್ ತಲೆ ಕೆಡಿಸ್ಕೊಂತೀರಾ? ಹ್ಞೂ ಈ ಮಾಮನ ಈ ಪಾಪ ಕಾಣ್ಲಿಲ್ಲ ಅಂದ್ರೆ ಅರ್ಧ ಹ್ಞೂ ನೀವು ಸುಮ್ನೆ ಕುಂತು ಕುಂತು ಅರ್ಧ ತಲೆ ಕೆಡ್ಸ್ಕೊಂಡು ಬಿ ಪಿ ಜಾಸ್ತಿ ಮಾಡ್ಕೊಂತೀರಾ. ಎಲ್ಲೂ ಹೋಗಿರಲ್ಲ ಮಾಮಂಗುನು ಇನ್ನೇ ಬೇಜಾರಾಗ್ತಿರುತ್ತೆ ಅವ್ರಿಗೆ. ಮಧ್ಯಾಹ್ನ ಹೊತ್ತು ಯಾವತ್ತು ಮಲ್ಗಿ ಅಭ್ಯಾಸ ಇಲ್ಲ ಕಣತೆ, ಹಂಗಾಗಿ ಅರ್ಧ ಅವರು ಎಷ್ಟೇ ಸುಸ್ತಾಗಿರ್ಲಿ ಅವ್ರು ಮಲ್ಕಣಲ್ಲ. ಹ್ಞೂ ಆ ಇನ್ನೇನು ಹಸ್ಗುಳ್ನ ನೋಡ್ಕೊಂಬರಕ್ಕೆ ಇವ್ರು ಹಸ್ಗುಳ ಹತ್ರ ಇವ್ರು ಹೋಗಿದ್ದಾರೆ ಇವ್ರೇನು. ಹ್ಞೂ ಮಾಮ ಸುಸ್ತಾಗಿದ್ದಾರೆ, ಅಪ್ಪಯ್ಯ ಸುಸ್ತಾಗಿದ್ದಾರೆ, ಹಸ್ಗುಳ್ನೆಲ್ಲ ನಾನೇ ಬಿಟ್ಕೊಂಡು ಹೋಗ್ತೀನಿ ಸುಮ್ಕಿರು ತೋಟದ ಹತ್ರ ಅಂತ ಅವರೇ ಹೋದ್ರು. ಹ್ಞೂ ಮಾಮ ಸುಧಾರ್ಸ್ಕೊಳ್ಳಿ ಅಂತ ಹೇಳಿದ್ರೆ ಅಲ್ಲಿ ಹೋಗಿದ್ದಾರೆ, ಬರ್ತಾರ ಕಣಿ ಹೇಳ್ರಿ. ಹ್ಞೂ ಇನ್ನೇನು ಊಟದ ಟೈಮಿಗೆ ಅಲ್ ಕಣತೆ. ಇವಾಗ ಊಟಕ್ಕೆ ಅಡಿಗೆಗೆ ಏನ್ ಮಾಡೋಣತೆ? ಮಧ್ಯಾಹ್ನಕ್ಕೆ ಏನ್ ಸಾಂಬಾರ್ ಮಾಡೋಣ? ಸಾಂಬಾರೇನಮ್ಮ? ಏನ್ ಮಾಡ್ತೀಯಮ್ಮ ಇವಾಗ? ಆ ನೋಡು ಏನ್ ಸಾಂಬಾರ್ ಮಾಡ್ತೀಯ? ಬೆಳಿಗ್ಗೆ ತಿಂಡಿ ಮಾಡಿದ್ದೆ ಅಲ್ವಾ, ನಿಮ್ಮ ಮಾಮ ಬೇರೆ ಇಲ್ಲೇ ಮಂತವಳೆ ಐತೆ. ಆ ಇವಾಗ ಬರ್ತಾ ಬರ್ತಾನೆ ಅಡಿಗೆ ಏನಾಗೈತೆ ಅಂತ ಕೇಳ್ತಾರೆ. ಬೆಳಿಗ್ಗೆ ತಿಂಡಿ ತಿಂದಿರೋದು ಅವರಿಗೆ ಸರಿ ಆಗಿರಲ್ಲ, ಜಾಸ್ತಿ ಏನ್ ತಿಂದಿರಲ್ಲ. ನಿಮ್ಮ ಮಾಮನ್ ಬಗ್ಗೆ ಗೊತ್ತಲ್ಲ ಇನ್ನೇನು, ತಿಂಡಿ ಜಾಸ್ತಿ ತಿನ್ನಲ್ಲ ಅಂತ. ಆ ನೀನೇ ಏನಾದ್ರೂ ಒಂದು ನೋಡಿ ಚೆನ್ನಾಗಿರೋ ಸಾಂಬಾರ್ ಏನಾರ ಮಾಡಮ್ಮ. ಸಾಂಬಾರ್ ಮಾಡ್ಬಿಟ್ಟು ಮುದ್ದೆ ಮಾಡು, ಬೇಕಾದ್ರೆ ಅನ್ನ ಬೇಕಾದ್ರೆ ಸಂಜೆ ಬೇಕಾದ್ರೆ ಬೇಯಿಸ್ಕೊಂಡ್ರೆ ಆಗುತ್ತೆ, ಅನ್ನ ಇಲ್ದಲೇ ಇದ್ರು ಪರವಾಗಿಲ್ಲ, ಮುದ್ದೆ ಮಾತ್ರ ಮಾಡ್ಕೊಡಮ್ಮ. ಹಾ ಮುದ್ದೆ ಸಾಂಬಾರು ಮಾಡು ಬಿಸಿ ಬಿಸಿಯಾಗಿ. ಹ್ಞೂ ಇವ ಈ ಮಳೆಗೂ ಅದಕ್ಕೂ ಬರ್ತಾರೆ ಆಚೆ ಕಡೆಯಿಂದ, ಬಿಸಿ ಬಿಸಿಯಾಗಿದ್ರೆ ಬೇಗ ತಿನ್ಬಿಟ್ಟು ಒಂದ್ ಗಳಿಗೆ ಸುಧಾರ್ಸ್ಕೊಳ್ಳಿ ಅತ್ಲಾಗಿ. ಇನ್ನೇನ್ ಮಾಡೋಣ ಕಣತೆ, ಮಾಡ್ತೀನಿ. ಅದೇ ಕಣತೆ, ಇವಾಗ ಏನ್ ಸಾಂಬಾರ್ ಮಾಡೋಣ ಅಂತ ಗೊತ್ತಾಗ್ತಿಲ್ವಲ್ಲತ್ತೆ ನನ್ಗೆ. ಆ ನೀವೇ ಹೇಳ್ರಿ ಏನ್ ಸಾಂಬಾರ್ ಮಾಡೋಣ ಅಂತ. ಮಣಿ, ಒಂದ್ ಕೆಲ್ಸ ಮಾಡ್ತೀನಿ, ಇಲ್ಲೇ ನಮ್ ನಿಂಗಮ್ಮರ ಮಂತವ ಮನೆ ಪಕ್ಕದಲ್ಲೇನೆ ಆ ನುಗ್ಗೆ ಮರ ಐತೆ. ಹ್ಞೂ ಬಲು ಚೆನ್ನಾಗಿ ನುಗ್ಗೆ ಸೊಪ್ಪೆಲ್ಲ ಬಿಟ್ಟೈತೆ, ಒಳ್ಳೆ ಚೀಗ್ರು ಹೊಡೆದೈತೆ, ಬಹಳ ಚೆನ್ನಾಗೈತೆ. ಆ ನುಗ್ಗೆ ಸೊಪ್ಪಿಂದು ಬಸ್ಸಾರು ಮಾಡ್ಬಿಟ್ಟು ಮುದ್ದೆ ಮಾಡ್ಬಿಡಮ್ಮ. ಹ್ಞೂ ನುಗ್ಗೆ ಸೊಪ್ಪಿಂದು ಬಸ್ಸಾರು ಊಟ ಮಾಡ್ಬಿಟ್ಟು ಬಲು ದಿವಸ ಆಗ್ಬಿಟ್ಟೈತೆ. ಹಾ ಆರೋಗ್ಯಕ್ಕೂ ಬಹಳ ಒಳ್ಳೇದು. ಆ ಹೋಗಿ ನಾನು ಕುಯ್ಕೊಂಬರ್ತೀನಿ, ನೀನ್ ಸಾಂಬಾರ್ ಮಾಡ್ತೀಯ, ಎಲ್ಲ ಖಾರಕ್ಕೆಲ್ಲ ತಕೊಂಡ್ ರೆಡಿ ಮಾಡಿರು. ಹಿಂಗ್ ರಪ್ಪನೋಗ್ರ ಅಪ್ಪನ ಬಂದ್ಬಿಡ್ತೀನಿ. ಮಳೆ ಬೇರೆ ಬರ್ತೈತೆ, ಕರೆಂಟ್ ಗಿರೆಂಟ್ ಹೋದತ್ತು, ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಆ ಚೆನ್ನಾಗಿ ಒಂದ್ ಸ್ವಲ್ಪ ಖಾರ ಖಾರವಾಗಿ ಮಸಾಲೆ ಎಲ್ಲ ಹಾಕ್ಬಿಟ್ಟು ಬಹಳ ಚೆನ್ನಾಗಿ ಮಾಡಮ್ಮ. ಹ್ಞೂ ಹೋಗಿ ನಾನು ಕುಯ್ಕೊಂಬರ್ತೀನಿ ಹೋಗಿ. ಕಣತೆ, ಏನಾದ್ರು ತರಕಾರಿ ಏನಾದ್ರು ಸಾಂಬಾರ್ ಮಾಡಂತಾನೆ ಹೇಳ್ರಿ. ಇನ್ನೇನ್ ಇವಾಗ ನುಗ್ಗೆ ಸೊಪ್ಪಿಂದು ಆ ಅವೆಲ್ಲ ಏನ್ ಮಾಡ್ಕೊಂಡ್ ಕೂತ್ಕೊಂಡ ನಿನ್ನೇನು? ಆ ನೋಡ ನೋಡಿ ಹುಡುಗಿ ಉದಾಸೀನ ಮಾಡಬಾರದು ಕಣಮ್ಮ. ಓಹೋ ನುಗ್ಗೆ ಸೊಪ್ಪು ಅಮೃತ ಅಮೃತ ಇದ್ದಂಗೆ, ನಿನಗ್ ಗೊತ್ತಿಲ್ಲ. ಹ್ಮ್ ಎಷ್ಟು ಆರೋಗ್ಯಕ್ಕೆ ಒಳ್ಳೇದ್ ಗೊತ್ತಾ ಅದು, ಬಲು ಒಳ್ಳೇದ್ ಕಣಮ್ಮ. ನುಗ್ಗೆ ಕಾಯಿನೂ ಅಷ್ಟೇ, ನುಗ್ಗೆ ಸೊಪ್ಪುನು ಅಷ್ಟೇ. ಹ್ಞೂ ಬಹಳ ಆರೋಗ್ಯಕ್ಕಂದ್ರೆ ಬಲು ಒಳ್ಳೇದ್ ಕಣ್ತಾಯಿ, ನಿಮಗ್ ಗೊತ್ತಾಗಲ್ಲ ಆಟೆಯ ನಿಮ್ಗೆ. ಹ್ಞೂ ಯಾಕೆ ಹೇಳ್ರಿ ನಿಮ್ಗೆ ಏನು ಗೊತ್ತಾಗಲ್ಲ ನಿಮ್ಗೆ. ಸುಮ್ನಿರು, ನಾನು ಹೋಗ್ಬಿಟ್ಟು ನುಗ್ಗೆ ಸೊಪ್ಪು ಕುಯ್ಕೊಂಬರ್ತೀನಿ. ಬಸ್ಸಾರು ಮಾಡಮ್ಮ, ಬಲು ಚೆನ್ನಾಗಿರುತ್ತೆ, ಅದೇಟ್ ರುಚಿಯಾಗಿರುತ್ತೆ ನಿನಗ್ ಗೊತ್ತಿಲ್ವಾ? ಆ ಏನ್ ಹುಡುಗಿರಾಗಿದ್ದೀರ ಏನ್ರಮ್ಮ, ನಿಮ್ಗಂತೂ ಏನ್ ಹೇಳಿರೋ ನಿಮ್ಗೆ ಅರ್ಥನೇ ಆಗಲ್ಲ. ಸರಿ ಕಣತೆ, ಆಯ್ತು ಹೋಗ್ಬಿಟ್ಟು ಆ ಕುಯ್ಕಂಬರಿ ಹೋಗ್ರಿ. ರಪ್ಪನೋಗ್ರ ರಪ್ಪನ ಬರ್ಬೇಕು, ಮತ್ತೆ ಒತ್ತು ಮಾಡಕ್ ಹೋಗ್ಬೇಡ್ರಿ. ಮತ್ತೆ ನಾನು ಖಾರಕ್ಕೆಲ್ಲ ತಕೊಂಡ್ ರೆಡಿ ಮಾಡ್ಕೊಂಡಿರ್ತೀನಿ ಅಷ್ಟೊತ್ತಿಗೆ. ಆ ಈರುಳ್ಳಿ ಬೆಳ್ಳುಳ್ಳಿ ಇವೆಲ್ಲ ತಕೊಂಡ್ ರೆಡಿ ಮಾಡ್ಕೊಂಡಿರ್ತೀನಿ, ನೀವು ಹೋಗ್ಬಿಟ್ಟು ಕುಯ್ಕೊಂಬರ್ರಿ. ನೀವು ಹೋಗ್ತೀರಾ ಇಲ್ಲ ಮಾವಂಗೆ ಯಾರಿಗಾರ ಕಳ್ಸಣ, ಇಲ್ಲ ನಾನೇ ಹೋಗ್ಬಿಟ್ಟು ಅತ್ಲ ಕುಯ್ಕೊಂಬರೋಣ ಅತ್ಲಾಗಿ? ನಿಮ್ಗೆ ನಡ್ಕೊಂಡು ತಿರ್ಗಾಡಕ್ಕಾಗಲ್ಲ ಏನಿಲ್ಲ ಮತ್ತೆ. ಆ ಮಳೆ ಗಿಳೆ ಬಂದ್ರೆ ಮತ್ತೆ ಮಳೆಲಿ ನೆಂದ್ ಬರ್ತೀರಾ, ಹ್ಮ್ ಜೋರಾಗಿ ಬೇರೆ ಬರಕ್ಕಾಗಲ್ಲ ಏನಿಲ್ಲ. ಮತ್ತೆ ಮಧ್ಯದಲ್ಲಿ ಏನಾದ್ರೂ ಸಿಗಾಕೊಂಡ್ಬಿಟ್ರೆ ಏನ್ ಮಾಡ್ತೀರಾ? ಬಿಡ್ರಿ, ನಾನೇ ಹೋಗ್ಬಿಟ್ಟು ನಿಂಗಕ್ಕ ಹೆಂಗ್ ಹೇಳಿ ನಾನೇ ಕುಯ್ಕೊಂಡ್ ಬರ್ತೀನಿ. ಏ ಅಮ್ಮಣ್ಣಿ, ಆ ಹಾ ಹಾ ಏನು ಆಗಲ್ ಕಣ್, ಸುಮ್ನಿರು. ಹ್ಞೂ ನೀನು ಅದೇನ್ ಕೆಲಸ ಮಾಡ್ಕೊಳಮ್ಮ ಪಾಪ. ನೀನು ನಾನ್ ಬೇರೆ ಎರಡ್ ಮೂರ್ ದಿವಸದಿಂದ ಇಲ್ದಿರೋದಕ್ಕೂ ಅದಕ್ಕೂ ಕೆಲಸ ಮಾಡಿ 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 ಇಡೀ ಮನೆ ಕೆಲಸ ಮಾಡಿ ನಿನ್ಗೂ ಸಾಕಾಗ್ಬಿಟ್ಟೈತೆ ಅತ್ಲಾಗಿ ಪಾಪ. ಹ್ಞೂ ಇವಾಗ ಮಂತಾವಿರ್ತೀನಿ, ಸಣ್ಣ ಪುಟ್ಟ ಏನಾರ ಕೆಲಸ ಮಾಡ್ಲಿಲ್ಲ ಅಂದ್ರೆ ಆಗುತ್ತೇನಮ್ಮ? ಕುಂತಿತಾವಳೆ ಅದೆಷ್ಟೊತ್ತಂತ ಕುತ್ಕೊಳ್ಳೋಣ. ನಾನು ಹೋಗಿ ಕುಯ್ಕೊಂಬರ್ತೀನಿ, ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ಸುಮ್ಕಿರು ನೀನ್ ಆರಾಮಾಗಿ ನಾನು ಹೇಳಿದ್ದೆಲ್ಲ ಮಾಡ್ಕ ನೀನು ಕೆಲ್ಸಗಳನ್ನ. ಹ್ಞೂ ಹಂಗೆ ಆ ಹುಡ್ಗುಂಗೆ ಎತ್ಲಾಗೂ ಕಳ್ಸ್ಬೇಡ. ಹ್ಞೂ ಹೋಗ್ಲಿ ಬಿಡತ್ತೆ, ಒಂದ್ ಗಳಿಗೆ ಅತ್ಲಾಗ ಆಟ ಆಡ್ಕೊಂಡ್ ಬರ್ಲಿ ಅತ್ಲಾಗಿ. ರಜೆ ಇರೋ ದಿವಸನೂ ನೀವು ಎಲ್ಲೂ ಕಳಿಸ್ಲಿಲ್ಲ ಅಂದ್ರೆ ಆ ಹುಡ್ಗುನ್ನ. ಆ ಮಣಿ, ನೀನು ಹಿಂಗೆ ಮಾತಾಡ್ತೀಯಲ್ಲೇ ಅಮ್ಮಣ್ಣಿ. ಅವನು ಆಟ ಆಡಕ್ ಹೋಗೋದಕ್ ನನ್ಗೇನು ಯಾವತ್ತೂ ಏನು ಬೇಜಾರಿಲ್ಲ ಕಣಮಣಿ. ಹ್ಞೂ ಅವನಿಗೆ ಏನೇನ್ ಬೇಕು ಎಲ್ಲಾನು ತಗೊಂಬಂದ್ ಕೊಡ್ತೀವಿ, ಆಟ ಆಡ್ಕೊಳ್ಳಿ. ಆಟ ಆಡಕ್ ನಾನು ಯಾವತ್ತಾನೆ ಕಳ್ಸಿಲ್ಲ ಹೇಳು? ಹ್ಞೂ ಚೆನ್ನಾಗಿ ಆಟ ಆಡ್ಕೊಂಡ್ ಬಾರಪ್ಪ ಅಂತ ನೀನ್ ಬೈದ್ರು ನಾನೇ ಕಳ್ಸಿದೀನಿ. ಈ ಮಳೆಯಲ್ಲೆಲ್ಲ ಹೋಗಿ ನೆನ್ಕೊಂಡ್ ಬಂದ್ಬಿಟ್ರೆ ಕಾಯಿಲೆ ಕಾಯಿಲೆ ಆಗ್ತಾನಂತ ಅದೇ ಭಯ ನನಗೆ. ಅದ್ ಬಿಟ್ರೆ ಇನ್ನೇನಿಲ್ ಕಣಮ್ಮ. ಹ್ಞೂ ಆಟ ಆಡ್ಕೊಂಡ್ ಬರ್ಲಿಕ್ಕನ್ ಹೇಳು ಅವನಿಗೇನು. ಮಳೆ ಒಂದ್ ರೇಟು ಕಡಿಮೆ ಆಗ್ಲಿ ಬೇಕಾದ್ರೆ ನಾನೇ ಕಳಿಸ್ತೀನಿ. ನೇ ನೋಡು, ಆ ನಮ್ ಸಾವಿತ್ರಮ್ಮ ಮಗಳಿದ್ದಾಳೆ ನೋಡು, ಆ ಸಾವಿತ್ರಮ್ಮ ಮಗಳಿಗಂತೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದಾರಂತೆ. ಹ್ಞೂ ಆ ಜಾಸ್ತಿ ಜ್ವರ ಬಂದ್ಬಿಟ್ಟು ಎರಡ್ ಮೂರ್ ದಿವಸದಿಂದ ಜ್ವರನೇ ಕಡಿಮೆ ಆಗಿಲ್ವಂತೆ, ಅದಕ್ಕೆ ಅಡ್ಮಿಟ್ ಮಾಡಿದಾರಂತೆ ಗವರ್ಮೆಂಟ್ ಹಾಸ್ಪಿಟ್ಲಲ್ಲಿ. ಹಂಗಾಗ್ಬಿಡುತ್ತೆ, ನಿಮಗ್ ಗೊತ್ತಾಗಲ್ಲ. ಮಕ್ಳುಗಳಿಗೆ ಹಂಗೆಲ್ಲ ಉದಾಸೀನ ಮಾಡಬಾರ್ದು ಕಣಮ್ಮ. ಇವಾಗಿನ ಕಾಯಿಲೆಗಳು ಹೆಂಗೆ ಏನಂತ ಗೊತ್ತಾಗಲ್ಲ. ನಮ್ ಜವಾಬ್ದಾರಿಯಿಂದ ನಾವ್ ಇರ್ಬೇಕು ಕಣಮ್ಮ, ನಿಮಗ್ ಗೊತ್ತಾಗಲ್ಲ. ಸೊಳ್ಳೆ ಗಿಳೆಲ್ಲ ಆ ಮಕ್ಳುಗಳಿಗೆ, ಚಿಕ್ಕ ಮಕ್ಳುಗಳಿಗೆ ಇನ್ನೇನ್ ಗೊತ್ತಾಗುತ್ತೆ ಹೇಳು? ಸೊಳ್ಳೆ ಕಡಿಯೋದು ಗೊತ್ತಾಗಲ್ಲ ಅವಕ್ಕೆ, ನೀರಲ್ಲಿ ನೆನೆಯೋದು ಗೊತ್ತಾಗಲ್ಲ, ಬರೀ ಆಟ ಆಡೋ ಖುಷಿ ಅವಕ್ಕೆ. ಹ್ಞೂ ನಾವು ದೊಡ್ಡವ್ರ ಅಂದ್ಮೇಲೆ ನಾವು ದೊಡ್ಡವ್ರು ಇಲ್ವೆಲ್ಲ ಅರ್ಥ ಮಾಡ್ಕೋಬೇಕು. ಮಕ್ಳುಗಳಿಗೆ ಎಲ್ಲೂ ಕಳ್ಸಕ್ ಹೋಗ್ಬಾರ್ದು ಈ ಟೈಮಲ್ಲಿ. ಕೆರೆ ಕಟ್ಟೆ ಎಲ್ಲ ತುಂಬಿರುತ್ತೆ, ಎಲ್ಲಾ ಕಡೆನೂ ಗಮನ ಹರಿಸ್ತಿರ್ಬೇಕು. ಆಟ ಆಡ್ಕೊಳ್ಳಿ, ಇಲ್ಲೇ ಮನೆ ಮುಂದೆ ಬೇಕಾದಷ್ಟು ಜಾಗ ಐತೆ, ಅವ್ನಿಗೆ ಏನ್ ಬೇಕು ಅವೆಲ್ಲ ಆಟ ಆಡಕ್ ತಗೊಂಬಂದ್ ಕೊಡ್ತೀನಿ. ಹುಡುಗರ ಜೊತೆ ಆಟ ಆಡ್ಕೊಳ್ಳಿ ಹೇಳು, ಬೇಡ ಅಂದವ್ರು ಯಾರು? ನಿಜ ಕಣತೆ, ಕೆಲವು ಟೈಮ್ ನೆನ್ಪ್ ಮಾಡ್ಕೊಂಡ್ಬಿಟ್ರೆ ಭಯ ಆಗಂಗ ಆಗುತ್ತೆ ನನ್ಗೂನು. ಹ್ಮ್ ಈ ಕಾಯಿಲೆ ಪಾಪ ಅಂತರೂ ಜ್ವರ ಬಂದ್ಬಿಟ್ರೆ ಅವನಿಗೆ ಜ್ವರ ಬೇಗ ಬೇರೆ ಕಡಿಮೆ ಆಗಲ್ಲ ಏನಿಲ್ಲ, ಭಯ ಆಗಂಗ ಆಗ್ತಿರೋದ್ ಕಣತೆ. ಏನ್ ಮಾಡೋಣ, ಒಂದೇ ಸಮನೆ ಆಟ ಮಾಡ್ತಾನೆ ಹುಡುಗರ ಜೊತೆ ಆಟ ಆಡ್ಕೊಂಡ್ ಬರಕ್ಕೆ. ಆ ಏನ್ ಮಾಡಿರೋ ಅರ್ಥ ಮಾಡ್ಕೊಳಲ್ಲ. ಸರಿ ಕಣಮ್ಮ ಆಯ್ತು, ನಾನ್ ರಪ್ಪನ್ ಹೋಗ್ಬಿಟ್ಟು ನುಗ್ಗೆ ಸೊಪ್ಪೆಲ್ಲ ಕುಯ್ಕೊಂಬರ್ತೀನಿ, ನೀನು ಬೇಗ ಹೋಗ್ಬಿಟ್ಟು ಅದ್ ಕಾರಕ್ಕೆಲ್ಲ ರೆಡಿ ಮಾಡ್ಕ ಅತ್ಲಾಗಿ. ಆ ಇನ್ನೊಂದ್ ಹೇಳೋದ್ ಮರ್ತು ಬಿಟ್ಟಿದ್ದೆ, ನಿಮ್ ಮಾಮ ಬಂದ್ರೆ ಆ ಒಂದ್ ರೇಟು ಆ ಟೀಗೆ ಏನಾರ ಕಾಸು ಕೊಡು. ಆ ಅಜ್ಜ ಏನು ಕೇಳಲ್ಲ ಏನಿಲ್ಲ, ಮತ್ತೆ ಹಂಗೆ ಮಲ್ಕೊಂಡ್ಬಿಡುತ್ತೆ. ಹ್ಞೂ ಬೆಳಗ್ಗೆಯಿಂದ ಬೇರೆ ಸುಸ್ತಾಗಂಗ ಆಗೈತೆ, ಟೀ ಏನಾರ ಕಾಸು ಕೊಡು ಹಂಗೇನ ಹೆಂಗ? ಆಮೇಕಿಂದ ಬೇಕಾದ್ರೆ ಅಡ್ಗೆ ಮಾಡಾದ್ಮೇಲೆ ಬೇಕಾದ್ರೆ ಊಟಕ್ಕೂ ಎದಳ್ತೀರಂತೆ, ಎದ್ದು ಬೇಕಾದ್ರೆ ಆಮೇಲೆ ಊಟ ಮಾಡ್ಲಿ. ಇವಾಗ ಒಂದ್ ರೇಟು ಟೀ ಏನಾರು ಕಾಸು ಕೊಡು ಒಂದ್ ಸ್ವಲ್ಪ, ಹೆಂಗ? ಹ್ಞೂ ಸರಿ ಕಣತ್ತೆ, ಆಯ್ತು ಹೇಳ್ರಿ. ಹ್ಞೂ ಆ ಮೊನ್ನೆ ಸಂತೆಗೆ ಹೋಗಿದ್ನಲ್ಲ, ಪೂರಿ ಖಾರನು ತಗೊಂಬಂದಿದ್ನಲ್ಲ, ಆ ಪೂರಿ ಖಾರ ಹಂಗೆ ಐತೆ, ಅವತ್ತು ಯಾರು ತಿಂದಿಲ್ಲ. ಒಂದ್ ರೇಟು ಟೀ ಕಾಸು ಕೊಟ್ಟು ಈ ಚಳಿಗೆ ಹೋದಕ್ಕೂ ಒಂದ್ ರೇಟು ಪೂರಿ ಖಾರ ಏನಾರ ಹಾಕ್ಕೊಡ್ತೀನಿ, ತಿನ್ಕೊಂಡು ಆ ನೀರ್ ಕುಡ್ದು ಒಂದ್ ಗಳಿಗೆ ಮಲ್ಕೊಳ್ಳಿ. ಆಮೇಕಿಂದ ಬೇಕಾದ್ರೆ ಎದ್ದು ಊಟ ಗೀಟ ಮಾಡಿದ್ರೆ ಆಗುತ್ತೆ. ಮಾಮಂಗು ಹಾಕ್ ತಿನ್ಕೊಂಡು ಹೋಗ್ರಿ, ನೀವ್ ಹೇಳ್ಬೇಕನ್ನತ್ತೆ ನಮಗ್ ಮಾಮಂಗ್ ನೋಡ್ಕೊಳಕ್ಕೆ. ಆ ನಾನ್ ನೋಡ್ಕೊಂಡ್ ತಿನ್ಕೊಂಡು ಹೋಗ್ರಿ, ನೀವು ಮಾಮನ್ ಬಗ್ಗೆ ಯಾವತ್ತೂ ಏನ್ ಚಿಂತೆ ಮಾಡ್ಬೇಡ್ರಿ. ನೀವು ಹೋಗ್ಬಿಟ್ಟು ಬೇಗ ಸೊಪ್ಪು ಕುಯ್ಕೊಂಬರಿ ಹೋಗ್ರಿ. ಆ ತಿರ್ಗಾ ಮಳೆ ಗಿಳೆ ಬಂದತ್ತು ಮತ್ತೆ ಒಂದ್ ರೇಟು ಸ್ವಾನೆ ಕಡಿಮೆ ಆಗೈತೆ, ತಿರ್ಗಾ ಜಾಸ್ತಿ ಆದ್ರೆ ಮತ್ತೆ ಆ ಹೋಗಕ್ಕಾಗಲ್ಲ ಏನಿಲ್ಲ.
ಅಮ್ಮಣಿ ಪಾಪ, ಓಹೋ ಏನ್ ತಾಯಿ ಇಲ್ಲೇ ನಿನ್ಕೊಂಡ್ಬಿಟ್ಟಿದೀಯ ಆಚೆ ಕಡೆ? ಯಾಕೆ ಏನಾಯ್ತು, ಏನ್ ಸಮಾಚಾರ? ಯಾರ್ಗ ಕಾಯ್ಕೊಂಡ್ ನಿಂತಿರಂಗಿದೀಯಾ?
ಏ ಮಾಮೋಯ್, ಯಾರಿಗೂ ಏನ್ ಕಾಯ್ಕೊಂಡ್ ನಿಂತಿಲ್ ಕಣ ಮಾಮೋ. ಇಲ್ಲೇ ಒಂದ್ ರೇಟು ಅತ್ತೆ ಆ ಸಾಂಬಾರ್ ಮಾಡೋದಕ್ಕೆ ಮಧ್ಯಾಹ್ನಕ್ಕೆ ನುಗ್ಗೆ ಸೊಪ್ಪಿಂದು ಬಸಾರ್ ಮಾಡೋದಕ್ಕೆ ಸೊಪ್ಪು ಕುಯ್ಕೊಂಬರ್ತೀನಂತ ಹೋದ್ರು. ಹ್ಞೂ ನುಗ್ಗೆ ಸೊಪ್ಪು, ಅದಕ್ಕೆ ಈಟತ್ತರ್ಗು ಮಾತಾಡ್ಕೊಂಡ್ ನಿಂತಿದ್ದು. ಹ್ಞೂ ಅತ್ತೆ ಆ ಕಡೆ ಹೋದ್ರು, ನೀವ್ ಈ ಕಡೆ ಬಂದ್ರ ಕಣ್ ಹೇಳ್ರಿ. ಅಲ್ ಕಣ ಮಾಮ, ಅತ್ತೆ ಈಟತ್ತರ್ಗು ನಿಮ್ಗೆ ಕಾಯ್ಕೊಂಡಿದ್ರು. ಹ್ಞೂ ನೀವೇನಾರು ಸಿಕ್ಕಿದ್ರೆ ಮಾತ್ರ ಅತ್ತೆ ಚೆನ್ನಾಗೇ ಬೈಯೋರು. ಹ್ಞೂ ಅಲ್ಕಣ ಮಾಮ, ನೀವು ಗೊಬ್ಬರ ಚೆಲ್ಲಿ ಹೊಲಕ್ಕೆಲ್ಲ, ನೀವು ರಾಗಿ ಹೊಲಕ್ಕೆ ಗೊಬ್ಬರ ಚೆಲ್ಲಿ ಬಂದವರು ನೀವು ಈಟತ್ತರ್ಗು ಎಲ್ಲೋಗಿದ್ರಿ ನೀವು? ಒಂದ್ ಗಳಿಗೆ ಸುಧಾರಿಸ್ಕೊಳದಲ್ವೇನ್ ಮಾಮ? ಕಾಯಿಲೆ ಪಾಯಿಲೆ ಬಿದ್ರೆ ಯಾರು ಹೊಣೆ ಹಾಕ್ತಾರೆ ಹೇಳ್ರಿ? ನಿಮ್ಗೂ ಅತ್ತೆ ಹೇಳಿ ಹೇಳಿ ಸಾಕಾಗೈತೆ. ಅದಕ್ಕೆ ನಿಮ್ಗೆ ನಿಮ್ ಮೇಲೆ ಅತ್ತೆ ಯಾಕೆ ಹೇಳ್ರಿ ರೇಗಾಡೋದು? ನಾನು ಸುಮ್ಕಿರತೆ ಸುಮ್ಕಿರತೆ ಅಂತ ಸುಮ್ನಾಗಿಸ್ತೀನಿ. ಸುಧಾರಿಸ್ಕೊಳದಲ್ಲೇ ಎಲ್ಲೋಗಿದ್ರಿ ಮಾಮ ನೀವು?
ಅಮ್ಮಣಿ ಎಲ್ಲೋಗನೆ, ಏ ನಮ್ ಗೌಡ್ರದು ಹಸ ಒಂದ ಇದ್ರದ ಹಸ ಇತ್ತ ನೋಡು. ಮೊನ್ನೆ ಇನ್ನೊಂದು ತಗೊಂಬಂದಿದ್ರು ಕಣಮಣಿ, ದುಡ್ಡು ಕೊಟ್ಬಿಟ್ಟು ಜಾಸ್ತಿ ದುಡ್ಡು ಕೊಟ್ಟೆ ತಗೊಂಬಂದಿದ್ರು. ಅದೇನಾಯ್ತೋ ಏನೋ ಗೊತ್ತಿಲ್ಲ, ಯಾಕ ಮೇವು ತಿಂತಿರಲ್ಲ ಏನಿಲ್ಲ, ಮೆಲ್ಕು ಆಗ್ತಿರಲ್ಲ. ಹ್ಞೂ ಯಾಕ ಸುಸ್ತಾಗಂಗ ಆಗ್ತಿತ್ತಂತೆ. ಅದಕ್ಕೆ ಗೌಡ್ರು ಅಲ್ಲೇ ಸಿಕ್ಕಿದ್ರು, ಎಲ್ಲ ಬಾರ್ಲ ರಂಗಪ್ಪ ಇಲ್ಲೇ ಹೊಲ್ತಾ ಹೊಲ್ತವಲೆ ಸಿಕ್ಕಿದ್ರು ಗೊಬ್ಬರ ಚೆಲ್ಬೇಕಾದ್ರೆ. ಎಲ್ಲ ಬಾರ್ಲ ರಂಗಪ್ಪ ಇಲ್ಲೇ ಹಸ ಯಾಕ ಹುಷಾರಿಲ್ದಂಗ ಆಗೈತೆ, ನೀನು ಅಂದ್ರೆ ಅನುಭವಿಸ್ತಾ ನೀನು ಗೊತ್ತಿರುತ್ತೆ, ಬಾಯಿಲಿ ನೋಡಂತ ಹೇಳಿರು. ನಡ್ರಿ ಗೌಡ್ರ ಬರ್ತೀನಂತ ಹೋಗಿದ್ದೆ. ಆಮೇಕಿಂದ ಯಾಕ ಸರಿ ಆಗ್ಲಿಲ್ಲ, ತಿರ್ಗಾ ಇವಾಗ ಮಂತವ್ ಬಂದ್ಬಿಟ್ಟೆ ಹೋಗಿದ್ದೆ. ಇಲ್ಲಾಂದ್ರೆ ಗೌಡ್ರು ಬೇಜಾರು ಮಾಡ್ಕೊಂತಾರೆ. ಹ್ಞೂ ನೋಡು ನಮ್ ರಂಗಜ್ಜಂಗೆ ನಾವೇನಾದ್ರೂ ಕಷ್ಟದಲ್ಲಿದ್ರೆ ಪಟ್ಟಂತ ಹೋಗ್ತೀವಿ, ನಮ್ ರಂಗಪ್ಪಂಗೆ ಬಾಯಿ ಬಿಟ್ಟು ಹೇಳಿರೋನು ಬರ್ಲಿಲ್ಲ ಅಂತ ಎಲ್ಲಿ ಬೇಜಾರು ಮಾಡ್ಕೊಂತಾರ ಅಂತ ಹೋಗಿ ಅಲ್ಲೊಂದು ಅರ್ಧ ಗಂಟೆ ಕೂತ್ಕೊಂಡು ಆ ಬಂದೆ ಕಣಮ್ಮ, ಇನ್ನೇನು ಮಾಡೋಣ.
ಹೌದೇನ ಮಾಮ? ಏನಾಗೈತ್ ಮಾಮ ಅವ್ರ ಹಸಿಗೆ? ಯಾಕೆ ಹುಷಾರಿಲ್ವಾ ಹಂಗಾರೆ? ಆ
ಇಲ್ಲ ಕಣಮ್ಮ ಸರೋಜಮ್ಮ, ಇವಾಗ ಒಂದ್ ರೇಟು ಪರವಾಗಿಲ್ಲ, ಆರಾಮಾಗೈತೆ. ಹ್ಞೂ, ಏನಂದ್ರೆ ಇವು ಸೀಮೆಸ್ಗಳು ಹಂಗೆ ಕಣಮ್ಮ, ಇವು ತಡಿಯಲ್ಲೋ. ಹ್ಞೂ, ನಿನ್ನೆ ಏನೋ ಮೇವೇನೋ ಜಾಸ್ತಿ ಬಿಗಿಯಾಗಿ ತಿನ್ನಿಸ್ಬಿಟ್ಟಿದ್ದಾರೆ ಏನೋ ತೋಟದಲ್ಲಿ. ಹ್ಞೂ, ಇನ್ನೇನು ಹಸ್ರು ಮೇವಲ್ವಾ ಇವಾಗ ಜಾಸ್ತಿ, ಅದೆಂತದ ನೇಪಿಯಾರ ಏನೋ ಸಿಕ್ಕಾಬಟ್ಟೆ ತಿನ್ನಿಸ್ಬಿಟ್ಟಿದ್ದಾರೆ, ಅದು ಚೆನ್ನಾಗಿ ತಿನ್ಬಿಟ್ಟೈತೆ. ಅದ್ರ ಜೊತೆ ಈ ಬೂಸದ್ ನೀರು ಅವೆಲ್ಲ ಚೆನ್ನಾಗಿ ಕುಡಿದ್ಬಿಟ್ಟೈತೆ, ಒಂಥರ ಅಜೀರ್ಣ ಆಗಂಗ ಆಗ್ಬಿಟ್ಟೈತೆ. ಇವು ಸೀಮೆ ಹಸುಗಳಿಗೆ ಶಕ್ತಿ ಇರಲ್ಲ ಅಷ್ಟು, ತಡ್ಕಣ ಅಷ್ಟು ಶಕ್ತಿ ಇರಲ್ಲ ನಾಟಿ ಹಸುಗಳಂಗೆ, ಅಜೀರ್ಣ ಆಗಂಗ ಆಗ್ಬಿಟ್ಟೈತೆ. ಈ ಕಡೆ ಮೆಲ್ಕು ಹಾಕಿಲ್ಲ, ಈ ಕಡೆ ಮೇವು ತಿಂದಿಲ್ಲ ಸರಿಯಾಗಿ, ಒಂಥರ ಮಂಕಾಗಂಗ ಆಗ್ಬಿಟ್ಟಿತ್ತು. ಡಾಕ್ಟ್ರಿಗೆ ಫೋನ್ ಮಾಡಿ ಕರೆದಾದ್ಮೇಲೆ ಇಂಜೆಕ್ಷನ್ ಬಾಟ್ಲೆಲ್ಲ ಹಾಕಾದ್ಮೇಲೆ ಇವಾಗ ಒಂದ್ ರೇಟು ಪರವಾಗಿಲ್ಲ, ಆರಾಮಾಗೈತೆ. ಮೆಲ್ಕು ಹಾಕಿ ಇವಾಗ ಒಂದ್ ಸ್ವಲ್ಪ ಮೇವೆಲ್ಲ ತಿಂತೈತೆ, ಬೂಸದ್ ನೀರೆಲ್ಲ ಕುಡೀತು. ಹ್ಞೂ, ಹಸ್ರು ಮೇವು ಒಂದ್ ಸ್ವಲ್ಪ ರಾಗಿ ಹುಲ್ಲೆ ಕೊಟ್ರು. ಇವಾಗ ಆರಾಮಾಗಿ ಮೇವು ತಿನ್ಕೊಂಡು ಆರಾಮಾಗೈತೆ, ಪರವಾಗಿಲ್ಲ ಒಂದ್ ರೇಟು. ಹ್ಞೂ, ಪಾಪ ಗೌಡ್ರು ಬಲು ಬೇಜಾರ್ ಮಾಡ್ಕೊಂಡಿದ್ರು, ನನ್ಗೂ ನೋಡಕ್ ಆಗ್ತಿರಲ್ ಕಣಮ್ಮ.
ಏನ್ ಮಾಮ? ಹ್ಞೂ ಸರಿ ಕಣ, ಆಯ್ತು ಬಿಡ್ರಿ. ಹ್ಞೂ, ನಾನು ಆದ್ರೂ ಮನ್ಸಲ್ಲಿ ಅನ್ಕೊಂಡಿದ್ದೆ, ಹ್ಞೂ ಮಾಮ ಇಷ್ಟೊಂದೆಲ್ಲ ಸುಸ್ತಾಗಿ ಬಂದೈತೆ ಹೊಲ್ತಾವಿಂದ, ಸುಮ್ ಸುಮ್ಕೆನೆ ಎಲ್ ಬೇಕಲ್ಲೆಲ್ಲ ಹೋಗೋರಲ್ಲ ಮಾಮ, ಆ ಹಿಂಗ್ ಹೋಗಿದಾರಂದ್ರೆ ಏನ ಸಮಸ್ಯೆ ಏನೋ ಇರ್ಬೇಕು ಅನ್ಕೊಂಡಿದ್ದೆ. ಸರಿ ಕಣ, ಆಯ್ತು ಬಿಡ್ರಿ. ಹೆಂಗ ಹ್ಞೂ ಉತ್ತಮ ಆಗೈತ ಅಂತ ಬೇರೆ ಹೇಳ್ತಿದ್ರಲ್ಲ ಇನ್ನೇನು. ಪಾಪ ಮಾಮ, ಅವು ಮೂಕ್ ಪ್ರಾಣಿಗಳು ಪಾಪ, ಅವಕ್ಕೆ ಏನ್ ಗೊತ್ತಾಗುತ್ತೆ ಹೇಳ್ರಿ. ಹ್ಞೂ, ನಾವಂದ್ರೆ ಮನುಷ್ಯಗಳು ಏನಾರ ಕಾಯಿಲೆ ಪಾಯಿಲೆ ಆದ್ರೆ ಆ, ಜ್ವರ ಬಂದೈತೆ, ಕೆಮ್ಮಾಗ್ತೈತೆ, ತಡಿಯಕ್ ಆಗ್ತಿಲ್ಲ, ನೆಗಡಿ ಆಗ್ತೈತೆ ಅಂತ ಹೇಳ್ತೀವಿ. ಪಾಪ ಅವು ಮೂಕ್ ಪ್ರಾಣಿಗಳು ಯಾರಿಗೆ ಹೇಳ್ಕೊಳ್ತವೆ? ಆ ಯಾರಿಗೂ ಹೇಳ್ಕೊಳಲ್ಲ, ನಾವೇ ಅರ್ಥ ಮಾಡ್ಕೊಂಡು ಸಾಕಿರೋರು ಚೆನ್ನಾಗಿ ನೋಡ್ಕೋಬೇಕು ಅಷ್ಟೇ ಕಣ ಮಾಮ.
ಕಣ್ತಾ ಇವಾಗ ಹಸುಗಳಿಂದಾನೆ ತಾನೆ ಈಗೆಲ್ಲ ನಾವೇನೆ ನೋಡು, ಇವಾಗ ಹಾಲು ಕೊಡ್ತಿರೋದಕ್ಕೆ ಒಂದ್ ಸ್ವಲ್ಪ ಪರವಾಗಿಲ್ಲ, ಆರಾಮಾಗಿದೀವಿ. ಹಾ, ಅದೆಷ್ಟು ನೆಮ್ಮದಿ ಆಗಿದೀವಿ ನೋಡು, ಹಾಲ್ ಕರೆದು ಹಾಲಾಕ್ ಬರ್ತೀವಿ, ಅದ್ರಿಂದಾನೆ ತಾನೇ ಜೀವನ ನಡೀತಿರೋದು. ಅವುಗೆ ನಾವು ಎಷ್ಟು ಚೆನ್ನಾಗಿ ನೋಡ್ಕೊಂತೀವೋ ಅವು ನಮ್ಗಳಿಗೆ ಅಷ್ಟೇ ಚೆನ್ನಾಗಿ ನೋಡ್ಕೊಂತವೆ ಅಲ್ವಾ?
ಮಾಮ ಟೀ ಕಾಸು ಕೊಡ್ತೀನಿ, ಒಂದ್ಗಳಿಗೆ ಟೀ ಕುಡ್ದು ಸುಧಾರಿಸ್ಕೊಳ್ಳಿ ಬರ್ರಿ. ಹ್ಞೂ, ಊಟ ಆದ್ಮೇಲೆ ನಾನು ಎದಳಿಸ್ತೀನಿ, ಒಂದ್ಗಳಿಗೆ ಮಲ್ಕೊಳ್ರಿ.
ಟೀ ಏನ್ ಬೇಡ ಕಣ್ ಬಿಡಮ್ಮ, ಇವಾಗಿನ್ನು ಗೌಡ್ರು ಮಂತವಲೇನೆ ಪಾಪ ಹುಡುಗಿ ಇಟ್ಕೊಟ್ಟಿದ್ಲು. ಹ್ಮ್, ಟೀ ಎಲ್ಲ ಕುಡ್ದು ಬಂದೆ ಕಣ್ ಹೇಳು. ಟೀಗುನು ಟೀ ಇವೆಲ್ಲ ಏನಕ್ಕೆ ಇವಾಗಿನ್ನೂ ಕುಡ್ದು ಬಂದಿದ್ದೀನಿ, ಆಗಾಗಲ ಕುಡಿದ್ರೆ ಒಂಥರ ಗ್ಯಾಸ್ಟ್ರಿಕ್ ಆಗಂಗ ಆಗ್ಬಿಡುತ್ತೆ, ಊಟ ತಿನ್ನಕ್ಕಾಗಲ್ಲ, ಊಟ ಸೇರಲ್ಲ, ಆ ಒಂಥರ ಹುಳಿ ಹುಳಿ ತೇಗಂಗ ಆಗ್ತಿರುತ್ತೆ. ಬೇಡ ಕಣ್ಬಿಡು, ಇವಾಗಿನ್ನು ಕುಡ್ಕೊಂಡ್ ಬಂದಿದ್ದೀನಿ, ನೀನ್ ಅದೇನ್ ಕೆಲಸ ಮಾಡ್ಕೊ ಹೋಗು. ಹ್ಞೂ, ನಾನು ಒಂದ್ ಗಳಿಗೆ ಹೋಗಿ ಮಲ್ಕೊಂತೀನಿ.
ಸರಿ ಕಣ ಮಾಮ, ಆಯ್ತು. ನುಗ್ಗೆ ಸೊಪ್ಪು ಮಾತ್ರ ಬಲು ಚೆನ್ನಾಗೈತೆ, ಒಳ್ಳೆ ಚಿಗುರು ಹೊಡೆದಿರೋದಕ್ಕೂ ಅದಕ್ಕೂ ಆ ಇದ್ರದ್ದು ಸಾಂಬಾರು ಬಸ್ಸಾರು ಮಾಡ್ಕೊಂಡು ತಿಂದ್ರೆ ಮಾತ್ರ ಮುದ್ದೆ ಮೇಲೆ ಅದೇನ್ ರುಚಿಯಾಗಿರುತ್ತಂತೀರ. ಆಹಾ, ಬಾಯಲ್ಲಿ ನೀರ್ ಬರುತ್ತೆ ಹಂಗೆ. ನುಗ್ಗೆ ಸೊಪ್ಪಲ್ಲೆಲ್ಲ ಎಷ್ಟು ಶಕ್ತಿ ಎಷ್ಟೇ, ಎಷ್ಟು ಆರೋಗ್ಯ ಕಾಪಾಡುತ್ತಂತ ಇವಕ್ಕೆ ಯಾರಿಗೂ ಗೊತ್ತಾಗಲ್ಲ ಇವಕ್ಕೆ. ಹ್ಞೂ, ಇವಾಗಿನ ಹುಡುಗರುಗಳಿಗೆ ಈ ನಮ್ ಸರೋಜಮ್ಮಂಗೆ ಹೇಳಿದ್ರೆ ಮಾತೇ ಕೇಳಲ್ಲ, ತರಕಾರಿ ಸಾಂಬಾರ್ ಮಾಡ್ತೀನಿ ಕಣತೆ ಅಂತ ಹೇಳ್ತಾಳೆ. ಹ್ಞೂ, ಅಪರೂಪಕ್ಕೆ ಒಂದ್ ದಿವಸ ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡಮ್ಮ ಅಂತ ಹೇಳಿದ್ರೆ ಹ್ಞೂ ಎಷ್ಟು ಆರೋಗ್ಯ ಒಳ್ಳೇದಾಗುತ್ತಂತ ಇವ್ರಿಗೆ ಏನ್ ಗೊತ್ತು.
ಯಾರು ಯಾರದು ನುಗ್ಗೆ ಮರದ ಹತ್ರ ಇರೋದು? ನುಗ್ಗೆ ಸೊಪ್ಪು ಕುಯ್ತಿರಂಗಿದ್ದೀರಲ್ಲ, ಯಾರದು? ಓಹೋಹೋ, ನಮ್ ನಿಂಗಮ್ಮ ಬಂದ್ಲು ಅನ್ಸುತ್ತೆ. ಏ ನಾನ್ ಕಣೆ ಅಮ್ಮಣ್ಣಿ ನಿಂಗಮ್ಮ, ಗೌರಜ್ಜಿ ಗೌರಜ್ಜಿ ಇದ್ದೀನಿ. ಹ್ಞೂ ಗೌರಜ್ಜಿನ? ಇದ್ಯಾಕೆ ಗೌರಜ್ಜಿ ಇಲ್ಲಿ? ಓಹೋಹೋ, ಏನ್ ಗೌರಜ್ಜಿ, ಏನ್ ನುಗ್ಗೆ ಸೊಪ್ಪು ಕುಯ್ತಿದ್ಯಾ ಅನ್ನು? ನಾನ್ ಇದ್ ಯಾರಪ್ಪ ಇದು ನುಗ್ಗೆ ಮರದ ಹತ್ರ ಹಿಂಗ್ ಶಬ್ದ ಆಗ್ತೈತಲ್ಲ, ಮಾತಾಡ್ತಿದಾರಲ್ಲ ಅಂತ ನಾನು ಬಂದೆ ಕಣಜ್ಜಿ. ಹ್ಞೂ, ಏನಿವತ್ತು ನುಗ್ಗೆ ಸೊಪ್ಪಿಂದು ಬಸಾರ್ ಮಾಡ್ಸೋದಕ್ಕೆ ಕುಯ್ಕೊಂಡು ಹೋಗ್ತಿದ್ಯೇನಮ್ಮ ನೀನು? ಆ ಕಣೆ ಅಮ್ಮಣ್ಣಿ ನಿಂಗಮ್ಮ, ಬಲು ದಿವಸ ಆಗಿತ್ ಕಣೆ ನುಗ್ಗೆ ಸೊಪ್ಪಿನ ಬಸಾರ್ ಮಾಡಿ ಊಟ ಮಾಡಿ. ಹ್ಞೂ, ಮುದ್ದೆಗೂ ಅದಕ್ಕೂ ಬಲು ಚೆನ್ನಾಗಿರುತ್ತೆ. ಈ ಚಳಿಗೂ ಅದಕ್ಕೂ ನುಗ್ಗೆ ಸೊಪ್ಪಿನ ಬಸಾರಿಂದ ಊಟ ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಬಂದು ಕುಯ್ಕೊಂಡು ಹೋಗೋಣ ಅಂತ ಬಂದೆ ಕಣಮ್ಮ. ಹ್ಞೂ, ನಿನ್ ಮಂತ ಬಂದೆ ಕಣಮ್ಮ, ನೀನ್ ಕಾಣಿಸ್ತಿಲ್ಲ. ನಿನ್ಗೂ ಒಂದ್ ಮಾತು ಹೇಳ್ಬಿಟ್ಟು ನಾನು ಕುಯ್ಕೊಂಡು ಹೋಗೋಣ ಅಂತಾನೆ ಬಂದಿದ್ದು, ನೀನ್ ಕಾಣಿಸ್ತಿಲ್ವಲ್ಲ, ಇನ್ನೇನ್ ಮಾಡೋದು ಅಂತ ಆಮೇಕಿಂದ ಹೇಳೋದ್ರೆ ಆಗುತ್ತೆ ಅಂತ ನಾನೇ ಕುಯ್ಕೊಂತಿದ್ದೀನಿ ಕಣಮ್ಮ. ಹೇಳ್ದಂಗೆ ಕೇಳ್ದಂಗೆ ನುಗ್ಗೆ ಸೊಪ್ಪೆಲ್ಲ ಕುಯ್ಕೊಂತಿದ್ದೀನಿ ನಿಮ್ ಮರದಲ್ಲಿ, ಬೇಜಾರ್ ಮಾಡ್ಕೋಬೇಡ ಮತ್ತೆ. ಹ್ಞೂ, ಯಾ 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 ನೋಡ್ದೇನಜ್ಜಿ ನೀನ್ ಹೆಂಗ್ ಮಾತಾಡ್ತಿ ಅಂತ. ನುಗ್ಗೆ ಸೊಪ್ಪು ಕುಯ್ಕೊಳೋದಕ್ಕೂ ಕೇಳ್ ಕುಯ್ಕೋಬೇಕಾ? ಸುಮ್ಮನೆ ಕುಯ್ಕೊಂಡು ಹೋಗಜ್ಜಿ, ಅದೆಷ್ಟ್ ಬೇಕು ಅಷ್ಟು. ಹ್ಞೂ, ಏನು ಗೌರಜ್ಜಿ ನೀನ್ ಹಿಂಗೆಲ್ಲ ಮಾತಾಡ್ತೀಯ ನೀನು? ಹಿಂಗೆಲ್ಲ ಮಾತಾಡುವಾಗ್ಲೇ ನನಗ್ ಬಲು ಬೇಜಾರಾಗೋದು. ಸುಮ್ಮ ಕುಯ್ಕೊಂಡು ಹೋಗಿರ್ಲಿ. ಅಲ್ಲ ಕಣಮ್ಮ, ಆ ಕಡೆ ಯಾಕೆ ಆ ಮರದ ಕೊಂಬೆನ ಕಟ್ ಮಾಡ್ಬಿಟ್ಟಿದ್ದೀರಲ್ಲ, ಯಾಕೆ ಏನ್ ಮಾಡಿತ್ತು ಅದು? ಆ ಆಹಾ, ಎಲ್ಲ ನುಗ್ಗೆಕಾಯಿ ನುಗ್ಗೆ ಸೊಪ್ಪೆಲ್ಲ ಬಲು ಚೆನ್ನಾಗಿ ಬಿಡೋದು, ನಮ್ಮಂತವರೆಲ್ಲ ಬಂದ್ಬಿಟ್ಟು ಸೊಪ್ಪೆಲ್ಲ ಕುಯ್ಕೊಂಡು ಹೋಗ್ತಿರಲ್ವೇನಮ್ಮ? ಆ ಅದೇನ್ ಮಾಡಿತ್ತಂತ ನೀವು ಕಟ್ ಮಾಡಕ್ ಹೋದ್ರಿ ನೀವು? ಇಲ್ಲ ಕಣ್ ಗೌರಜ್ಜಿ, ನಾವೇನ್ ಕುಯ್ಯಕೇನು ಹೋಗ್ಲಿಲ್ಲ, ಕಟ್ ಮಾಡ್ಲಿಲ್ಲ. ನಾವ್ಯಾಕೆ ಕಟ್ ಮಾಡಕ್ ಹೋಗೋಣ? ಒಳ್ಳೆ ನುಗ್ಗೆಕಾಯಿ ನುಗ್ಗೆ ಸೊಪ್ಪೆಲ್ಲ ಬಿಡೋದು ಚೆನ್ನಾಗಿ ಇರೋದು. ಮೊನ್ನೆ ಜೋರಾಗಿ ಮಳೆ ಬಂತಲ್ಲ ಜಿ, ಸಿಕ್ಕಾಬಟ್ಟೆ ಜೋರಾಗಿ ಗಾಳಿ ಬೇರೆ ಬಂತು. ಅದಕ್ಕೂ ಅದಕ್ಕೂ ಅದ್ ಮೇಲ್ಗಡೆಯಿಂದ ತೂಕಕ್ಕೋ ಏನೋ ಗೊತ್ತಿಲ್ಲ, ಇಡೀ ಮರ ಮರನೇ ಅರ್ಧ ಕಟ್ಟಾಗೋಯ್ತು. ಹ್ಮ್, ಅದು ಟೊಳ್ಳು ಬೇರೆ ನೋಡ್ರಿ, ಅದ್ರ ಇದು ನುಗ್ಗೆ ಮರ ಟೊಳ್ಳು ಬೇರೆ, ಅದಕ್ಕೂ ಅದಕ್ಕೂ ಬಡ್ ಅಂತ ಮುರ್ಕೊಂಡೆ ಹೋಯ್ತು. ಹ್ಮ್, ಇವಾಗ ಒಂದ್ ಸ್ವಲ್ಪ ಚಿಗುರು ಹೊಡೆದೈತೆ, ಇವಾಗ ಒಂದ್ ಸ್ವಲ್ಪ ಚಿಗುರು ಎಲ್ಲ ಬಿಡ ಎಲ್ಲ ಬಿಟ್ಟೈತೆ, ಇವಾಗ ಪರವಾಗಿಲ್ಲ ಒಂದ್ ಸ್ವಲ್ಪ ಅನ್ನು. ಹ್ಞೂ, ಹಂಗೆ ಕಣ್ ಹೇಳು, ಇದು ನುಗ್ಗೆ ಮರ ಟೊಳ್ಳಲ್ವೇನಮ್ಮ. ಓ, ಮಳೆ ಬಂದ್ಬಿಟ್ರೆ ಜಾಸ್ತಿ ಜೋರಾಗಿ ಗಾಳಿ ಏನಾರು ಬಂತು ಅಂದ್ರೆ ಮುರಿದೋಗ್ಬಿಡುತ್ತೆ, ಬಡ್ ಅಂತ ಮುರಿದೋಗ್ಬಿಡುತ್ತೆ. ಹ್ಞೂ, ಇನ್ನೇನಮ್ಮ ಸಮಾಚಾರ? ನೀನೇನ್ ಮಾಡಿದ್ದೆ ಅಡ್ಗೆ? ಹ್ಞೂ, ಅಡ್ಗೆ ಬೆಳಿಗ್ಗೆ ಒಂಚೂರು ಮೊಳಕೆ ಕಟ್ಟಿದ ಹುಳಿಕಾಳು ಸಾಂಬಾರ್ದು, ಹಂಗೆ ಮುದ್ದೆ ಅನ್ನ ಮಾಡಿದ್ದೆ ಕಣ್ ಗೌರಜ್ಜಿ. ಅದೇ ಐತೆ, ಇನ್ನೇನು ನಾನು ಇನ್ನೇನು ಸಾಂಬಾರೇನು ಮಾಡಕ್ ಹೋಗಲ್ಲ, ಸಂಜೆಗೂ ಅದೇ ಆಗ್ಬಿಡುತ್ತೆ, ಜಾಸ್ತಿ ಅನ್ನಂಗೇನೋ ಮಾಡಿದ್ದೆ. ಓ, ನಮ್ಮ ಮನೇಲಿ ನಮ್ಮ ಅಪ್ಪನೂ ನಾವೂನು ಜಾಸ್ತಿ ಈ ತಿಂಡಿ ಗಿಂಡಿ ತಿನ್ನಲ್ ಕಣ್ ಗೌರಜ್ಜಿ, ಎಲ್ಲ ಹೊಲದ್ದು ತೋಟದ್ದು ಎಲ್ಲ ಕೆಲಸ ಮಾಡ್ತಿರ್ತೀವಿ ನೋಡು. ಹಂಗಾಗಿ ನಮ್ಗೆ ಬಿಗ್ಯಾಗ ಒಂದ್ರಿಟ್ಟು ಮುದ್ದೆ ಇದ್ರೆ ಸಾಕು. ಹ್ಮ್, ಮುದ್ದೆ ತಿನ್ಲಿಲ್ಲ ಅಂದ್ರೆ, ಮುದ್ದೆ ಊಟ ಮಾಡಿಲ್ಲ ಅಂದ್ರೆ ಒಂಥರ ಸುಸ್ತು ಸೋಲಾಗಂಗ ಆಗ್ತಿರುತ್ತೆ. ಹ್ಮ್, ಅದು ರೂಢಿ ಆಗ್ಬಿಟ್ಟೈತೆ ನೋಡು. ಹಂಗಾಗಿ ನಾವು ನಮ್ಮಲ್ಲಿ ಅಪರೂಪ ತಿಂಡಿ ಮಾಡೋದು.
ಬಹಳ ಉತ್ತಮ ಕಣಿ ಹೇಳಮ್ಮ. ಹ್ಞೂ, ತಿಂಡಿಗಿಂತ ಈ ಅಡ್ಗೆ ರೊಟ್ಟಿನೋ ಇಲ್ಲ ಮುದ್ದೆ ಏನಾರು ಇದ್ರೆ ಇನ್ನೂ ಚೆನ್ನಾಗಿರುತ್ತೆ ಊಟ ಮಾಡೋದಕ್ಕೆಲ್ಲ. ಹ್ಞೂ, ಬಹಳ ಆರೋಗ್ಯನೂ ಚೆನ್ನಾಗಿರುತ್ತೆ. ಹ್ಮ್, ಇನ್ನೇನ್ ಮಾಡ್ತೀಯ ನಮ್ಮಲ್ಲಿ ಇವತ್ತು ಪಾಪ ನಮ್ಮ ಹುಡುಗಿ ಬಟ್ಟೆ ಗಿಟ್ಟೆ ಏನು ತೊಳೆದಿರಿಲ್ಲ, ಅದಕ್ಕೆ ಒಂದ್ ಸ್ವಲ್ಪ ನೆನ್ನೆ ಬೇರೆ ಮೋಟ್ರ್ ಏನೋ ಆಗಿತ್ತಂತ ನೀರ್ ಬಿಟ್ಟಿರಲ್ವಲ್ಲ, ಅದಕ್ಕೊಂದ್ ಸ್ವಲ್ಪ ಕೆಲಸ ಇತ್ತು. ಹಂಗಾಗಿ ಒಂದ್ರೇಟು ತಿಂಡಿ ಗಿಂಡಿ ಮಾಡ್ಕೊಂಡ್ಬಿಟ್ಟು ಕೆಲಸ ಮಾಡ್ಕೊಂಡ್ರು. ಇವಾಗ ಮಧ್ಯಾಹ್ನಕ್ಕೆ ಅಡಿಗೆ ಮಾಡೋಣಂತ ಒಂದ್ ಸ್ವಲ್ಪ ಸೊಪ್ಪು ಕುಯ್ಕೊಂಡು ಹೋಗೋಣಂತ ಬಂದಿದ್ದೀನಿ ಆಟೆಯ. ಕುಯ್ಕಳ್ ಗೌರಜ್ಜಿ, ಯಾಕೆ ಹಂಗೆ ನಿಂತ್ಕೊಂಡ್ಬಿಟ್ಟೆ? ಇನ್ನೊಂದೆರಡು ಕುಯ್ಕೊಂಡು ಹೋಗು, ಸಾಕಾಗಲ್ಲ ಜಾಸ್ತಿ ಅನ್ನಂಗೆ ಮಾಡ್ರಿ ಒಂಚೂರು. ಅಮ್ಮ ಕುಯ್ಕೊಂಡ್ತೀನಿ. ಹ್ಮ್, ಅಲ್ ಕಣಮ್ಮ, ಹುಡುಗಿ ಎತ್ಲಾಗೋದ ನಿಮ್ಮ ಯಪ್ಪ? ಅವರು ಒಂದ್ ಸ್ವಲ್ಪ ಕೆಲ್ಸ ಆಯ್ತಂತ ಹೋದ್ರು ಕಣಜ್ಜಿ, ಇಲ್ಲ ಒಂದ್ ಸ್ವಲ್ಪ ಟೌನ್ ಅಲ್ಲಿ ತಿಪ್ಟೂರಲ್ಲಿ ಕೆಲ್ಸ ಆಯ್ತಂತ ಹೋದ್ರು, ಬೆಳಿಗ್ಗೆನೇ ಹೋದ್ರು. ಯಾಕೆ ಗೌರಜ್ಜಿ ಹಿಂಗ್ ಕೇಳ್ತಿದೀಯಾ? ಏನಿಲ್ ಕಣಮ್ಮ, ಬೆಳಿಗ್ಗೆ ಒಂದ್ರೇಟು ಗೊಬ್ಬರ ಚೆಲ್ಲೋದಕ್ಕೆ ಕರೆದು, ಅದಕ್ಕೆ ಆ ಹುಡುಗಿದ್ದವನು ಇಲ್ ಕಣಜ್ಜಿ ಆಗಲ್ಲ ಇವತ್ತು ಕೃಷ್ಣಪ್ಪ ಇದ್ದವನು ಕೆಲ್ಸ ಆಯ್ತು ಕಣಜ್ಜಿ ನನ್ಗೆ ಒಂದ್ರೇಟು ತಿಪ್ಟೂರಿಗೆ ಹೋಗ್ಬೇಕು ಅರ್ಜೆಂಟ್ ಅಂತ ಹೇಳ್ದ, ಅದಕ್ಕೆ ಕೇಳ್ದೆ. ಹ್ಞೂ, ಬೆಳಿಗ್ಗೆನೇ ಹೇಳ್ದ ನಮ್ಮ ಮುಂದೆನೇನೆ ಗೊಬ್ಬರ ಚೆಲ್ಲಕ್ಕೆ ನಿಮ್ ರಂಗಮಾಮ ಬಾಳ ಹಿಂಸೆ ಮಾಡ್ತು, ಬಾರ ಮಗ ಅದೇನ್ ಕೊಟ್ಬಿಡ್ತೀನಿ, ಗೊಬ್ಬರ ಚೆಲ್ಲಕ್ಕೆ ಯಾರು ಇಲ್ಲ, ಬಾರಪ್ಪ ಬಾರಪ್ಪ ಅಂತ ಕರೆದ್ರು. ಅದಕ್ಕೆ ಇಲ್ಲ ಕಣ ರಂಗಜ್ಜ, ನಮ್ಗೊಂದ್ ಸ್ವಲ್ಪ ನೆಂಟ್ರ ಮನೆಗೆ ಹೋಗ್ಬೇಕು, ಕೆಲ್ಸ ಐತೆ ಇವತ್ತು, ಬರಕ್ ಆಗಲ್ ಕಣ್ ರಂಗಜ್ಜ ಅಂತ ಹೇಳಿರು. ಹ್ಞೂ, ಅದಕ್ಕೆ ಕೇಳ್ದೆ ಎತ್ಲಾಗ ಹೋಗಿದಾನಂತ. ಗೌರಜ್ಜಿ, ಮನೇಲಿ ಸಾಮಾನುಗಳೆಲ್ಲ ಖಾಲಿ ಆಗಿದ್ದು, ದಿನಸಿ ಸಾಮಾನು ಅವೆಲ್ಲ ಹೋಗ್ ತಗೊಂಬರ್ಬೇಕಿತ್ತು. ಹಂಗೆ ನಾಳೆ ಎಲ್ಲ ನಾಡ್ದು ಬೇರೆ ನಾವು ನೆಂಟ್ರ ಮನೆಗೆ ಬೇರೆ ಹೋಗ್ತಿದೀವಿ. ಒಂದ್ ಸ್ವಲ್ಪ ಅಲ್ಲೂನು ನೆಂಟ್ರ ಮನೇಲಿ ಆ ನಮ್ಮ ಅಣ್ಣನ ಮನೆಗೆ ಹೋಗ್ತಿದೀವಿ. ಹ್ಞೂ, ನಮ್ಮ ಅಣ್ಣ ಅದಕ್ಕೆ ಫೋನ್ ಮಾಡಿ ಕರ್ದಿದ್ರು, ಅದಕ್ಕೆ ಹೋಗ್ಬೇಕಣ್ ಗೌರಜ್ಜಿ, ಅದಕ್ಕೋಸ್ಕರ ಪುರುಸತ್ತಿಲ್ಲ. ಹ್ಮ್, ಇಲ್ದಿದ್ರೆ ಬರೋರ್ ಕಣ್ ಹೇಳ್ರಿ ಪಾಪ. ನೀವು ರಂಗಜ್ಜ ಇಷ್ಟೊಂದೆಲ್ಲ ಹಿಂಸೆ ಮಾಡಿ ಕರ್ದಿರೋದಕ್ಕೆ ಆ ಬರ್ದಂಗಿರ್ತಿದ್ರೆ ನಜ್ಜಿ, ಕೆಲ್ಸ ಇರೋದಕ್ಕೆ ಬಂದಿಲ್ಲ ಕಣ್ ಗೌರಜ್ಜಿ, ಇಲ್ಲ ಅಂದ್ರೆ ಬರೋರು, ಬೇಜಾರ್ ಮಾಡ್ಕೋಬೇಡ್ರಿ. ಇನ್ನೇನು ಬೇಜಾರ್ ಮಾಡ್ಕೊಳನ್ ಹೇಳಮ್ಮ, ಪಾಪ ಅವನು ಕೆಲ್ಸ ಇಲ್ದಲೇ ಇದ್ದಿದ್ರೆ ಬರೋನ್ ಕಣ್ ಹೇಳು ಪಾಪ ಅವನು. ಕಣಮ್ಮ ಆಯ್ತು, ಒತ್ತಾಗ್ಬಿಡುತ್ತೆ, ಮಂತ ಹೋಗ್ಬೇಕು ನಾನು, ಆ ಹುಡುಗಿ ಕಾಯ್ಕೊಂಡಿರ್ತಾಳೆ. ಹಾ, ಬರೋಣ ನಾನು ಇನ್ನೇನು. ಸರಿ ಕಣ್ ಗೌರಜ್ಜಿ ಆಯ್ತು. ಹ್ಞೂ, ಹಂಗೆ ಆ ನುಗ್ಗೆ ಸೊಪ್ಪಿಂದು ಬಸ್ಸಾರು ಮಾಡ್ತೀಯಲ್ಲ, ಬರೋ ಚೆನ್ನಾಗಿ ಮಾಡ್ತೀಯ ರುಚಿಯಾಗಿ. ಹ್ಮ್, ನನಗೂ ಒಂದ್ ರೇಟು ಹಾಕೊಡು, ಬಹಳ ಚೆನ್ನಾಗಿ ಮಾಡ್ತೀಯ ನೀನು, ರುಚಿ ರುಚಿಯಾಗಿ ಬಹಳ ಚೆನ್ನಾಗಿರುತ್ತೆ. ಮತ್ತೆ ಹ್ಞೂ, ಸುಮ್ನಾಗ್ಬಿಟ್ಟಿಯ ಮತ್ತೆ, ನಿನ್ ಕೈ ಯಾರೇದ್ ಮಾಡಿದ್ದು ಬಸ್ಸಾರು ಮಾತ್ರ ಬಲು ರುಚಿಯಾಗಿರುತ್ತೆ. ಕಣ ಆಯ್ತು ಹೇಳಮ್ಮ, ಜಾಸ್ತಿ ಏನಂಗೇನೆ ಒಂದ್ ಸ್ವಲ್ಪ ಮಾಡ್ತೀನಿ, ಸೊಪ್ಪು ಜಾಸ್ತಿ ಕುಯ್ಕೊಂಡಿದೀನಿ, ಆಮೇಕಿಂದ ಬಂದು ಸಾಂಬಾರ್ ಹಾಕಿಸ್ಕೊಂಡು ಹೋಗುವಂತೆ ಕಣೆ ಹೇಳು.